ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಪ್ರತಿ ತಿಂಗಳು ಎರಡು ಏಕಾದಶಿಗಳು ಬರ್ತವೆ. ಇದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ಹಲವು ವಿಡಿಯೋಗಳಲ್ಲಿ. ಹಾಗೆ ಏಕಾದಶಿಯ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತ ಕೂಡ ತಿಳಿಸಿದ್ದೀನಿ. ಅಂದರೆ ಅವತ್ತಿನ ದಿನ ಪ್ರಾತಃ ಕಾಲದಲ್ಲಿ ಎದ್ದು ನಮ್ಮ ದೈನಂದಿನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಸಾತ್ವಿಕ ಗುಣಗಳೊಂದಿಗೆ ಸಾತ್ವಿಕ ಆಹಾರದ ಸೇವನೆಯನ್ನು ಮಾಡ್ತಾ ಉಪವಾಸವನ್ನು ಕೈಗೊಂಡು ನಾವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮ ಮಂತ್ರವನ್ನು ಜಪಿಸ್ತಾನೆ ನಾವು ಇವತ್ತಿನ ದಿನವನ್ನು ಶುರು ಮಾಡಬೇಕು. ಹಾಗೆ ಹಾಗೆ ಏಕಾದಶಿಯ ಆಚರಣೆಯೆಂದು ಉಪವಾಸದ ಮಹತ್ವ ಬಹಳಷ್ಟಿರುತ್ತೆ. ಹಾಗೆ ಸಾತ್ವಿಕ ಆಹಾರಗಳನ್ನು ಸೇವನೆ ಮಾಡಬೇಕು, ಹಾಲು ಹಣ್ಣನ್ನು ಸೇವನೆ ಮಾಡಬೇಕು. ಹಾಗೆ ಅನ್ನವನ್ನು ಇವತ್ತು ವರ್ಜಿಸಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅನ್ನದ ಸೇವನೆಯನ್ನು ಇವತ್ತು ಮಾಡಬಾರ್ದು. ಉಪವಾಸ ಪೂರ್ಣ ರೀತಿಯಲ್ಲಿ ಉಪವಾಸವನ್ನು ಮಾಡಲಿಕ್ಕೆ ಶಕ್ತರು ನಾವು ಅಂದಾಗ ಖಂಡಿತವಾಗಿಯೂ ನಿರಾಹಾರವಾಗಿ ನಾವು ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನಮಗೆ ಆಸೆ ಇದೆ ಅಂದರು ಖಂಡಿತವಾಗಿ ಹಾಲು ಹಣ್ಣನ್ನು ಸೇವನೆ ಮಾಡಿ ಇವತ್ತಿನ ದಿನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಸರಳವಾಗಿ ತುಳಸಿ ದಳವನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಅದರಲ್ಲೂ ಇವತ್ತು ಗುರುವಾರ ಏಕಾದಶಿ ಬಂದಿರೋದ್ರಿಂದ ಬಹಳ ವಿಶೇಷವಾದ ಏಕಾದಶಿ ಆಗಿದೆ ಸ್ನೇಹಿತರೆ. ಹಾಗೆ ಇವತ್ತು ತುಳಸಿಯ ಮುಂದೆ ಎರಡು ತುಪ್ಪದ ದೀಪಗಳನ್ನು ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕು. ನಮ್ಮ ಕಷ್ಟಗಳು ನಿವಾರಣೆಯಾಗಲಿ, ನಮ್ಮ ಮನಸ್ಸಿನಲ್ಲಿರುವ ಮೋಹ ಕಾಮಾದಿ ಬಯಕೆಗಳು ನಾಶವಾಗಲಿ, ಹಾಗೆ ನಮಗೆ ಒಳ್ಳೆಯ ದಾರಿ ಲಭ್ಯವಾಗಲಿ, ಒಳ್ಳೆಯ ಲಕ್ಷ್ಯ ನಮಗೆ ಸಿಗಲಿ ಅನ್ನುವ ರೀತಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ವ್ರತದ ಆಚರಣೆಯನ್ನು ಶುರು ಮಾಡಬೇಕಾಗತ್ತೆ ಸ್ನೇಹಿತರೆ. ಮನುಷ್ಯನು ಒತ್ತಡ ಹಾಗೂ ಮಾನಸಿಕ ನರಳಾಟದಿಂದ ಹೊರಗೆ ಬರಲು ಭಗವಂತನು ಅನೇಕ ರೀತಿಯ ದಾರಿಗಳನ್ನು, ಅವಕಾಶಗಳನ್ನು ನೀಡ್ತಾನೆ ಇರ್ತಾರೆ ಸ್ನೇಹಿತರೆ. ಅವರ ಆತ್ಮ ಶುದ್ಧೀಕರಣ ಮಾಡಿಕೊಳ್ಳಲು ಅಂತಹ ಪಾವನ ದ್ವಾರವೇ ಏಕಾದಶಿಯ ಆಚರಣೆಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ತಿಂಗಳಲ್ಲಿ ಎರಡು ಏಕಾದಶಿ ಬರ್ತವೆ, ಒಂದು ಶುಕ್ಲ ಪಕ್ಷದಲ್ಲಿ, ಒಂದು ಕೃಷ್ಣ ಪಕ್ಷದಲ್ಲಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಎಂಟನೇ ತಾರೀಕು ಬರ್ತಾ ಇರೋದು ಮೋಹಿನಿ ಏಕಾದಶಿ ಸ್ನೇಹಿತರೆ. ಈ ಏಕಾದಶಿ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮನುಷ್ಯನಿಗೆ ಶ್ರೀಹರಿಯ ಚರಣದವರೆಗೆ ಕರೆದೊಯ್ಯುವ ಒಂದು ಕ್ಷಮತೆ ಹೊಂದಿದೆ ಇಂತಹ ಪವಿತ್ರ ಏಕಾದಶಿಗಳಲ್ಲಿ ಒಂದು ಮೋಹಿನಿ ಏಕಾದಶಿ. ಹಾಗಾದರೆ ಮೋಹಿನಿ ಏಕಾದಶಿ ಯಾವಾಗ ಬರ್ತಾ ಇದೆ, ಈ ದಿನದ ಪೂಜೆಯ ಮಹತ್ವ, ಪಾರಾಯಣ ಸಮಯ ನೋಡೋಣ. ಮೋಹಿನಿ ಏಕಾದಶಿಯ ಹೆಸರು ಕೇಳ್ತಿದ್ದಂತೆ ಭಗವಂತನಾದ ಶ್ರೀಹರಿಯ ದಿವ್ಯ ರೂಪ ಮೋಹಿನಿ ಅವತಾರದ ಸ್ಮರಣೆ ಎಲ್ಲರಿಗೂ ಉಂಟಾಗತ್ತೆ. ದೇವತೆಗಳ ರಕ್ಷಣೆಗಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ಮೋಹಿನಿಯ ಸ್ವರೂಪ ಧಾರಣೆ ಮಾಡಿದರು ಶ್ರೀಹರಿಯು. ಈ ಏಕಾದಶಿಯನ್ನ ಮಾಯಾ ಮೋಹವನ್ನು ಹರಣ ಮಾಡುವ ಏಕಾದಶಿ ಅಂದರೆ ಮೋಹಿನಿ ಏಕಾದಶಿಯ ಹೆಸರಿನಿಂದ ಕೂಡ ಕರೀತಾರೆ ಸ್ನೇಹಿತರೆ. ಈ ಬಾರಿಯ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳ ಎಂಟನೆಯ ತಾರೀಕು ಗುರುವಾರ, ಅಂದರೆ ವೈಶಾಖ ಮಾಸದ ಗುರುವಾರ ಎಂಟನೆಯ ತಾರೀಕು ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಏಕಾದಶಿಯ ತಿಥಿಯ ಆರಂಭ ಯಾವಾಗತ್ತೆ ಅಂದರೆ ಮೇ ತಿಂಗಳ ಏಳನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಏಕಾದಶಿಯ ತಿಥಿ ಪ್ರಾರಂಭವಾಗತ್ತೆ. ಹಾಗೆ ಎಂಟನೆಯ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಏಕಾದಶಿಯ ತಿಥಿ ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ.
ಏಕಾದಶಿಯ ತಿಥಿ ಬುಧವಾರ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಶುರುವಾದರೂ ಕೂಡ ಇದರ ಆಚರಣೆಯನ್ನು ಎಂಟನೇ ತಾರೀಕು ಗುರುವಾರವೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಧರ್ಮದ ಪ್ರಕಾರ ನಾವು ಯಾವಾಗ ಸೂರ್ಯೋದಯದ ಸಮಯಕ್ಕೆ ಆ ತಿಥಿ ಬಿದ್ದಾಗ ಮಾತ್ರ ಅದರ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಬ್ಬದ ಆಚರಣೆಯಾಗಿರ್ಬೋದು, ವ್ರತದ ಆಚರಣೆಯನ್ನಾಗಿರ್ಬೋದು. ಹಾಗಾಗಿ ಇವತ್ತಿನ ದಿನ ಅಂದರೆ ಅಂದರೆ ಏಳನೇ ತಾರೀಕು ಬುಧವಾರ ಸೂರ್ಯೋದಯದ ತಿಥಿಯ ಏಕಾದಶಿ ತಿಥಿ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಬಿದ್ದಿರೋದ್ರಿಂದ ನಮಗೆ ಸೂರ್ಯೋದಯದ ಸಮಯಕ್ಕೆ ಏಕಾದಶಿ ತಿಥಿ ಸಿಗೋದಿಲ್ಲ. ಹಾಗಾಗಿ ನಾವು ಬುಧವಾರದ ದಿನ ಏಕಾದಶಿ ಆಚರಣೆಯನ್ನು ಮಾಡೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮಗೆ ಎಂಟನೇ ತಾರೀಕು ಗುರುವಾರ ಬೆಳಗ್ಗೆ ಸೂರ್ಯೋದಯದ ಸಮಯಕ್ಕೆ ಏಕಾದಶಿ ತಿಥಿ ಸಿಗೋದ್ರಿಂದ ನಾವು ಅವತ್ತಿನ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ದ್ವಾದಶಿಯ ಪಾರಾಯಣದ ಸಮಯ ಯಾವ ದಿನ ಲಭ್ಯವಿದೆ ಅಂದರೆ ಒಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಏಳು ನಿಮಿಷದವರೆಗೆ ಪಾರಾಯಣದ ಸಮಯ ಸಿಗತ್ತೆ ಸ್ನೇಹಿತರೆ. ಪದ್ಮಪುರಾಣದಲ್ಲಿ ಹಾಗೆ ಸ್ಕಂದ ಪುರಾಣದಲ್ಲಿ ಮೋಹಿನಿ ಏಕಾದಶಿಯ ಬಗ್ಗೆ ಸ್ವಯಂ ಶ್ರೀಕೃಷ್ಣನೇ ತಿಳಿಸಿದ್ದಾರೆ ಸ್ನೇಹಿತರೆ. ಏಕಾದಶಿಯ ಆಚರಣೆಯಿಂದ ನಮ್ಮ ಚಿತ್ತ ಶುದ್ಧವಾಗೋದ್ರ ಜೊತೆಗೆ ಎಲ್ಲ ತರಹದ ಮೋಹ, ಭ್ರಮೆ, ಅಹಂಕಾರಗಳು ದೂರವಾಗುತ್ತವೆ. ಕೇವಲ ಮುಕ್ತಿ ಅಷ್ಟೇ ಅಲ್ಲ, ನಮ್ಮ ಭಕ್ತಿಯನ್ನು ಕೂಡ ಸದೃಢಗೊಳಿಸುತ್ತೆ ಈ ಮೋಹಿನಿ ಏಕಾದಶಿ. ಹಾಗೆ ನಮ್ಮ ಪಾಪವನ್ನು ಕೂಡ ನಾಶ ಮಾಡುತ್ತೆ. ಹಾಗೆ ಸಕಾರಾತ್ಮಕವಾದ ಒಂದು ಆಧ್ಯಾತ್ಮಿಕ ಸೂರ್ಯೋದಯ ಖಂಡಿತ ಉಂಟಾಗತ್ತೆ ನಮ್ಮ ಜೀವನದಲ್ಲಿ. ಈ ಮೋಹಿನಿ ಏಕಾದಶಿ ಪಾಪಹಾರಿಣಿ ಅಷ್ಟೇ ಅಲ್ಲ, ಭಕ್ತಿ ಪ್ರದಾಯಿನಿಯೂ ಕೂಡ ಆಗಿದೆ. ಈ ಮೋಹಿನಿ ಏಕಾದಶಿಯ ಆಚರಣೆಯಿಂದ ನಮ್ಮ ಮನಸ್ಸಿನಲ್ಲಿರುವ ಭ್ರಮೆ, ಮೋಹ, ಕಾಮಾದಿ ಬಯಕೆಗಳು ನಷ್ಟವಾಗ್ತವೆ. ಹಾಗೆ ಕೊನೆಯ ಕಾಲದಲ್ಲಿ ನಮಗೆ ಮೋಕ್ಷ ಕೂಡ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಸರಳವಾಗಿ ಈ ಮೋಹಿನಿ ಏಕಾದಶಿಯ ಆಚರಣೆಯನ್ನು ಭಗವಂತನಿಗೆ ಇಷ್ಟ ಆಗೋ ರೀತಿಯಲ್ಲಿ, ಅಂದರೆ ಪ್ರಸನ್ನತೆಗೆ ಕಾರಣವಾಗೋ ರೀತಿಯಲ್ಲಿ ನಾವು ಈ ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಸಾತ್ವಿಕ ಸ್ವಭಾವಗಳನ್ನು ಹೊಂದೋದ್ರ ಜೊತೆಗೆ ಸಾತ್ವಿಕ ಪದಾರ್ಥಗಳನ್ನು ಕೂಡ ಸೇವನೆ ಮಾಡಬೇಕಾಗತ್ತೆ. ಆಚರಣೆಗಳಲ್ಲೂ ಕೂಡ ಸಾತ್ವಿಕತೆ ತುಂಬಿರಬೇಕಾಗತ್ತೆ. ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟ ಉದ್ದೇಶವನ್ನು ಹೊಂದಿರಬಾರ್ದು. ಸಾತ್ವಿಕತೆಯನ್ನು ತುಂಬಿಸಿಕೊಳ್ಳೋದ್ರ ಜೊತೆಗೆ ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ದಿನ ಕೂಡ ದಾನ ಧರ್ಮದ ಸೇವೆಯನ್ನು ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತೆ ಅನುಸಾರವಾಗಿ ಮಾಡಬಹುದು ಸ್ನೇಹಿತರೆ. ಹಾಗೆ ನೀರಿನ ದಾನ, ಅನ್ನದಾನ, ವಸ್ತ್ರದಾನ, ಬಂಗಾರದ ದಾನ, ಗೋದಾನ ಅದರದ್ದೇ ಆದ ಮಹತ್ವವನ್ನು ಮನುಷ್ಯನ ಜೀವನದ ಮೇಲೆ ಖಂಡಿತವಾಗಿಯೂ ಬೀರುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಮೋಹಿನಿ ಏಕಾದಶಿಯ ಆಚರಣೆಯು ಅಂದರೆ ಕೆಟ್ಟದರ ಮೇಲೆ ಒಳ್ಳೆಯದರ ಜಯ ಅನ್ನುವ ಸಾತ್ವಿಕತೆಯನ್ನು ನಮಗೆ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿರುವ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳನ್ನು ತೊರೆದು ಈ ಮೋಹಿನಿ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಕೊನೆಗಾಲದಲ್ಲಿ ನಮಗೆ ಮೋಕ್ಷ ಪ್ರಾಪ್ತಿಯಾಗಿ ವೈಕುಂಠ ಲೋಕ ನಮಗೆ ಪ್ರಾಪ್ತಿಯಾಗತ್ತೆ. ಈ ಹರಿಯ ಸಾನ್ನಿಧ್ಯ ನಮಗೆ ದೊರಕುತ್ತೆ ಸ್ನೇಹಿತರೆ. ಇವತ್ತಿನ ದಿನ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಹಾಗೆ ಗುರುವಾರ ರಾಹುಕಾಲ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಶುರುವಾಗಿ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ ರಾಹುಕಾಲ ಇರುತ್ತೆ ಸ್ನೇಹಿತರೆ. ಸಂಧ್ಯಾಕಾಲದ ಪೂಜೆನ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ.
ಲಕ್ಷ್ಮೀನಾರಾಯಣರಿಬ್ಬರನ್ನ ಸ್ಮರಣೆ ಮಾಡಿಕೊಂಡು ನಾವು ಈ ದಿನ ತುಳಸಿಯನ್ನು ಅರ್ಪಣೆ ಮಾಡಿ ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾ ಅನುಸಾರವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ ಮಾಡಬೇಕಾಗತ್ತೆ. ಮನೆಯಲ್ಲಿ ಹೇಗೆ ನೀವು ಸರಳವಾಗಿ ದಿನನಿತ್ಯ ಪೂಜೆ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಭಕ್ ಭಕ್ತಿ ಭಾವ ಶ್ರದ್ಧೆ ಏಕಾಗ್ರತೆ ಒಳ್ಳೆಯ ಮನಸ್ಥಿತಿ ಸಾತ್ವಿಕ ಗುಣಗಳು ಸಾತ್ವಿಕ ಆಹಾರ ಪದ್ಧತಿಗಳನ್ನು ಅನುಸರಿಸಿ ಖಂಡಿತವಾಗಿಯೂ ಭಗವಂತನನ್ನು ಪ್ರಸನ್ನಗೊಳಿಸುವ ವಿಚಾರಗಳೇ ಇವುಗಳಾಗಿರ್ತವೆ. ಈ ಏಕಾದಶಿಯ ಆಚರಣೆಯ ಬಗ್ಗೆ ತಿಳಿಸಿದ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.